ನವೆಂಬರ್ 18 ಮತ್ತು 19 ಅಕ್ಷರ ಪದವಿ ಮತ್ತು ಪದವಿ ಪೂರ್ವ ಕಾಲೇಜಿನಲ್ಲಿ ಆಯೋಜನೆ ಮಾಡಿದ್ವಿ. ಸೊ ಈ ಕಾರ್ಯಕ್ರಮಕ್ಕೆ ಸುಮಾರು ಆನೇಕಲ್ ತಾಲೂಕಿನ ಎಲ್ಲ ಕಾಲೇಜುಗಳನ್ನು ಇನ್ವೈಟ್ ಮಾಡಿದ್ವಿ. ಸೊ ಅದರಲ್ಲಿ ಬಂದಂತಹ ಸುಮಾರು ಕಾಲೇಜುಗಳ ಪೈಕಿ ಸುರಾನ ಮತ್ತು ಅಕ್ಷರ ಇವೆರಡರ ನಡುವೆ ತೀವ್ರ ಪೈಪೋಟಿ ಪ್ರಾರಂಭವಾಗಿ ಥ್ರೋಬಾಲ್ ಮತ್ತು ಕಬಡ್ಡಿ ಎರಡೂ ಪಂದ್ಯಗಳಲ್ಲಿ ಸುರಾನ ಕಾಲೇಜು ದ್ವಿತೀಯ ಸ್ಥಾನವನ್ನು ಹಂಚಿಕೊಂಡ್ರೆ ಅಕ್ಷರ ತಂಡಗಳು ಪ್ರಥಮ ಸ್ಥಾನವನ್ನು ಹಂಚಿಕೊಂಡಿದ್ದಾವೆ. ಈ ಫೋಕಸ್ ಕಾರ್ಯಕ್ರಮ ಸುಮಾರು 7-8 ವರ್ಷಗಳಿಂದಲೂ ಸತತವಾಗಿ ನಮ್ಮ ಅಕ್ಷರ ಕಾಲೇಜಿನಲ್ಲಿ ನಡೀತಾ ಬಂದಿದ್ದು, ಇದು ಕ್ರಿಯಾತ್ಮಕವಾಗಿ ಹಾಗೂ ಕ್ರೀಡಾತ್ಮಕವಾಗಿ ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹಿಸುವ ಉದ್ದೇಶದಿಂದ ನಮ್ಮ ಆನೇಕಲ್ ತಾಲೂಕಿನ ಸೆಕೆಂಡ್ PUC ಹಾಗೂ ಪ್ರಥಮ PUC ವಿದ್ಯಾರ್ಥಿಗಳಿಗೋಸ್ಕರ ಮಾಡಿರ್ತಕ್ಕಂತಹ ಒಂದು ಕಾರ್ಯಕ್ರಮ. ಸೊ ಈ ಒಂದು ಕಾರ್ಯಕ್ರಮಕ್ಕೆ ಸಪೋರ್ಟ್ ಮಾಡ್ತಾ ಇರ್ತಕ್ಕಂತಹ ತಾಲೂಕಿನ ಎಲ್ಲ ಕಾಲೇಜುಗಳ ಪ್ರಾಂಶುಪಾಲರು ಹಾಗೂ ಆಡಳಿತ ಮಂಡಳಿ, ವಿದ್ಯಾರ್ಥಿಗಳಿಗೆ ಈ ಮೂಲಕ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಇದಕ್ಕೆ ಸಹಕರಿಸಿದಂತಹ ನಮ್ಮ ಕ್ರೀಡಾಪಟುಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೆ ಇವರಿಗೆ ಅತ್ಯುತ್ತಮವಾಗಿ ಪ್ರೋತ್ಸಾಹಿಸಿದಂತಹ ನಮ್ಮ ವಿದ್ಯಾರ್ಥಿಗಳು, ನಮ್ಮ ಸಿಬ್ಬಂದಿ ವರ್ಗದವರು ಎಲ್ಲರಿಗೂ ಸಮೇತ ನನ್ನ ಕಡೆಯಿಂದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. Thank you.
ಮತ್ತು ವಿದ್ಯಾರ್ಥಿಗಳು ಇತ್ತೀಚೆಗೆ ಕ್ರೀಡೆಯಲ್ಲಿ ಭಾಗವಹಿಸೋದು ಕಮ್ಮಿ ಆಗಿದೆ ಅಂಥ ವಿದ್ಯಾರ್ಥಿಗಳಿಗೆ ಏನಕ್ಕೆ ಇಷ್ಟಪಡ್ತೀರಾ? ಪ್ಲಸ್ ಸೋತಿರೋರ್ಗೆ ಏನಾದರೂ ಹೇಳ್ತೀರಾ?
ಪ್ರಸ್ತುತ ಮೊಬೈಲ್ ರೋಗ ಅಂತಕ್ಕಂಥದ್ದು ಜಾಸ್ತಿ ಆಗಿರೋದ್ರಿಂದ ಮಕ್ಕಳು ಶಾರೀರಿಕವಾಗಿ ತಮ್ಮ ಒಂದು ಆಟಗಳಿಗೆ ಬದಲಾಗಿ ಅವರು ಮಾನಸಿಕವಾಗಿ ಫೋನ್ಗಳಿಗೆ ಅಡಿಕ್ಟ್ ಆಗ್ತಾ ಇದ್ದಾರೆ. ಇದರ ಜೊತೆಗೆ ಇನ್ನೊಂದು ಏನಪ್ಪ ಅಂತಂದರೆ, ಜಿಮ್ಗಳಿಗೆ ಹೋದರೆ ನಾವು ಶಾರೀರಿಕವಾಗಿ ಫಿಟ್ ಆಗ್ತೀವಿ ಅಂತಕ್ಕಂಥ ಒಂದು ಮನೋಭಾವ ಜಾಸ್ತಿ ವಯಸ್ಕರಲ್ಲಿ ಜಾಸ್ತಿ ಆಗ್ತಾ ಇರೋದ್ರಿಂದ ಅದನ್ನು ನಾವು ಶಾಲಾ ಕಾಲೇಜುಗಳಲ್ಲಿ ಮನಸ್ಸಿಗೆ ತುಂಬಬೇಕು, ಮಕ್ಕಳಿಗೆ ನಾಟುವಂತೆ ಹೇಳಬೇಕು. ಹಾಗೆ ಕ್ರೀಡೆಗಳಲ್ಲಿ ಭಾಗವಹಿಸೋದಕ್ಕೆ ಹೆಚ್ಚು ಪ್ರೋತ್ಸಾಹವನ್ನು ಕೊಡಬೇಕು. ಬಟ್ ನೀವು ಹೇಳಿದಾಗೆ ಅದು ಕಡಿಮೆನೇ ಆಗ್ತಾ ಇದೆ, ಕಡಿಮೆ ಆಗ್ತಾ ಇದೆ. ಅದಕ್ಕೆ ಕಾರಣಗಳನ್ನು ಹುಡುಕ್ತಾ ಇದ್ದೀವಿ ನಾವು ಸಹ ಟೀಚರ್ಸ್ ಆಗಿ. ಹಾಗೆ ಸೋತಂತಹ ಮಕ್ಕಳು ಅನ್ನೋದಕ್ಕಿಂತ ಕೆಲವೊಂದು ಅಂಕಗಳಲ್ಲಿ ಅವರು ಹಿಂದುಳಿದಿರ್ತಾರೆ. ಸೊ ಅಂತಹ ಮಕ್ಕಳು ಮತ್ತೆ ಮುಂದಿನ ಆಟಗಳಲ್ಲಿ ಮುಂದಿನ ತಂಡಗಳನ್ನು ಎದುರಿಸಬೇಕಾದ್ರೆ ಅವರೂ ಸಹ ಜಯಶೀಲರಾಗಲಿ, ಹಾಗೆ ಕ್ರೀಡಾತ್ಮಕ ಮನೋಭಾವನ ಸದಾ ಬೆಳೆಸ್ಕೊಂಡಿರಲಿ ಅಂತ ಆಶಿಸ್ತೇನೆ.
ಮತ್ತು ಕ್ರೀಡೆ ಬರೀ ಇದಕ್ಕೆ ಮಾತ್ರ ಅಲ್ಲ, ಮುಂದೆ ಅವರು ಕೆಲಸಕ್ಕೆ ಸೇರ್ಕೊ ಇದಕ್ಕೆಲ್ಲ ಯೂಸ್ ಆಗುತ್ತೆ. ಅದೊಂದು ಸಂದೇಶ ಪೊಲೀಸ್ ಕೆಲಸಕ್ಕೆ ಇದಕ್ಕೆಲ್ಲ ಕ್ರೀಡೆ ಇದಾಗುತ್ತೆ.
ಹೌದು, ಕ್ರೀಡೆ ಅಂತಕ್ಕಂಥದ್ದು ಹೇಗೆ ಶಾರೀರಿಕವಾಗಿ ಒಬ್ಬ ವ್ಯಕ್ತಿಯ ಆರೋಗ್ಯಕ್ಕೆ ಅತ್ಯಂತ ಮುಖ್ಯವಾಗಿರ್ತಕ್ಕಂಥದ್ದು, ಹಾಗೆ ಅವರ ಒಂದು ವೈಯಕ್ತಿಕ ವಿಚಾರಗಳಿಗೂ ಸಮೇತ ಅದು ತುಂಬಾ ಸಹಕಾರಿಯಾಗಿದೆ. ಏಕೆಂದರೆ ಈಗ ಅವರ ವೈಯಕ್ತಿಕವಾಗಿ ಶಾರೀರಿಕವಾಗಿ ಹೇಗೆ ಮುಂದುವರಿತಾರೋ ಹಾಗೆ, ಫಾರ್ ಎಕ್ಸಾಂಪಲ್ ಈಗ ಪೊಲೀಸ್ ಇಲಾಖೆ ಅಂತ ತಗೊಳ್ಬೋದು, ರೈಲ್ವೆ ಇಲಾಖೆ ಅಂತ ತಗೋಬೋದು, ಅಥವಾ ಆರ್ಮಿ ಅಂತ ತಗೋಬೋದು. ಇವುಗಳಲ್ಲೆಲ್ಲ ಕ್ರೀಡೆಯಲ್ಲಿ ಮುಂದಿರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ರಿಸರ್ವೇಷನ್ಸ್, ಮೀಸಲಾತಿಗಳನ್ನು ನಾವು ನೋಡ್ತಾ ಹೋಗ್ತೇವೆ. ಆ ಮೀಸಲಾತಿಗಳ ಮುಖಾಂತರ ಮಕ್ಕಳಿಗೆ ಇಂತಿಷ್ಟು ಸೀಟುಗಳು ಅಂತ ಹೇಳಿ ರಿಸರ್ವ್ ಮಾಡಿರ್ತಾರೆ. ತನ್ಮೂಲಕ ಅವರು ಉನ್ನತ ಸ್ಥಾನಗಳಿಗೆ ಹೋಗ್ಬೋದು. ಅದರಂತೆ ಅವರು ಜೀವನವೂ ಸಹ ಉತ್ತಮ ರೀತಿಯಲ್ಲಿ ರೂಪುಗೊಳ್ಳೋದಕ್ಕೆ ಸಹಾಯಕ.
ನನ್ನ ನೆಚ್ಚಿನ ವೃತ್ತಿ ಬಾಂಧವರೇ, so today we are here at Focus 2025.
ಒಂದು ಎರಡು ಮಾತು ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಓದೋದಾಗಲಿ ಸ್ಪೋರ್ಟ್ಸ್ ಆಗಲಿ ಮೇಯ್ನ್ ಇಂಪಾರ್ಟೆಂಟು ಡಿಸಿಪ್ಲಿನ್ ಇಂಪಾರ್ಟೆಂಟು. ಯಾಕೆ ಇದನ್ನು ನಾನು ಕೇಳ್ತಾ ಇದ್ದೀನಿ ಅಂದರೆ, ಯಾವುದೇ ಕೋಚ್ ಹತ್ರ ಹೋದರೆ ಮೇಯ್ನ್ ಇಂಪಾರ್ಟೆಂಟು ಡಿಸಿಪ್ಲಿನ್. ಕ್ಲಾಸಲ್ಲಿ ತರಲೆ ಮಾಡಂಗ, ಔಟ್ಸೈಡ್ ತರಲೆ ಮಾಡಂಗ, ಕೋಚ್ ಹತ್ರ ಆಗಲಿ ಇಲ್ಲ ಪ್ರಿನ್ಸಿಪಲ್ ಹತ್ರ ಆಗಲಿ ಲೆಕ್ಚರರ್ ಹತ್ರ ಆಗಲಿ ಮೇಯ್ನ್ ಡಿಸಿಪ್ಲಿನ್ ಇದ್ರೇ ಕಲಿಯೋಕ್ಕಾಗೋದು. ಇವತ್ತು ನೀವು ಏನು ಮಾಡ್ತೀರೋ, ಇವತ್ತು ನೀವು ಏನು ಆಡ್ತೀರೋ, ಯೂನಿವರ್ಸಿಟಿಗ ಸೆಲೆಕ್ಷನ್ ಆದರೆ ಅದನ್ನೀಗ ಎಷ್ಟು ಉಪಯೋಗ ಅಂತ ಹೇಳಿದ್ರೆ, M.Ped, B.Ped, CPEd ಎಲ್ಲ ಮಾಡೋದಕ್ಕೂ ಒಂದು ಅವಕಾಶ ಸಿಗುತ್ತೆ. ಇನ್ನೊಂದು ಸ್ಪೋರ್ಟ್ಸು, ಅದು ಸರ್ಟಿಫಿಕೇಟ್ ಒಂದು ಬಂದರೆ ನಿಮಗೆ ಎಲ್ಲೋ ತಗೊಂಡೋಗುತ್ತೆ. ಯೂನಿವರ್ಸಿಟಿ ಒಂದು ಆಡಿದ್ರೆ ನಿಮ್ಗೆ ಎಷ್ಟು ಆಪ್ಷನ್ ಇದೆ, 10 15 ಆಪ್ಷನ್ ಇದೆ ನಿಮಗೆ. ಅದಕ್ಕೆ ಕಾಲೇಜಲ್ಲಿ ಯೂನಿವರ್ಸಿಟಿ ಅನ್ನೋದು ಮೇಯ್ನ್ ಇಂಪಾರ್ಟೆಂಟು. ಯಾವುದೇ ಈವೆಂಟ್ ತಗೊಳ್ರಿ, ಇದೇ ಒಂದೇ ಈವೆಂಟ್ ಅಂತಲ್ಲ, ಯಾವುದನ್ನ ತಗೊಳ್ರಿ, ಖೋಖೋ, ಕಬಡ್ಡಿ, ಥ್ರೋಬಾಲ್ ಯಾವುದನ್ನ ತಗೊಳ್ಳಿ, ಎಷ್ಟು ಈವೆಂಟ್ ಇದೋ ಅದ್ರೊಳಗಡೆ ನೀವು ಯಾವುದನ್ನ ಒಂದು ಈವೆಂಟ್ ತಗೊಂಡ್ರೆ ನಿಮ್ಗೆ ಪೊಲೀಸ್ದಾಗ್ಬೋದು, ಯಾವುದನ್ನ ಒಂದ್ರಲ್ಲಿ ಸೆಲೆಕ್ಷನ್ ಆಗ್ತೀರಾ. ಮೇಯ್ನ್ ಇಂಪಾರ್ಟೆಂಟು ಸ್ಪೋರ್ಟ್ಸ್ ಬಂದವಾಗ ಡಿಸಿಪ್ಲಿನ್ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂತೇಳಿದ್ರೆ ನಾನು ಹೇಳೋದಷ್ಟೇ, ನಿಂತರೆ ನಾನು PUC ಓದಬೇಕಾದ್ರೇ ನಾನು ಸ್ವಲ್ಪ ಪುಷ್ ಮಾಡಿದ್ದಷ್ಟೇ. ಅವರು ನನ್ನ ಕೋಚು ಬಂದು ಅವ್ರು ಹೈದ್ರಾಬಾದ್ ಅವರು. ನಾನು ಒಂದು 2-3 ರೇಸ್ ಮಾತ್ರ ನಾನು ಅಟೆಂಡ್ ಮಾಡಿದ್ದಷ್ಟೇ. ಬೆಂಗಳೂರಲ್ಲೊಂದು, ಚೆನ್ನೈಯಲ್ಲೊಂದು, ಹೈದರಾಬಾದಲ್ಲಿ. ಅವ್ರು ಆ್ಯಕ್ಚುಲಿ ಬಂದು ಬೆಂಗಳೂರಲ್ಲಿ ಏರ್ಫೋರ್ಸಲ್ಲಿ ಕೋಚ್ ಆಗಿದ್ದು. ರಿಟೈರ್ಡ್ ಆದಮೇಲೆ ಬೆಂಗಳೂರಿಗೆ ಬಂದಮೇಲೆ ಇವಾಗ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಅವರು ನನ್ನ ಕರೆದು ನಾನು ಟ್ರೈನ್ ಅಪ್ ಮಾಡ್ತೀನಿ, ನೀನು ಮಾಡ್ತೀಯಾ, ಏನು ಬೇಕೋ ನಾನು ನಿನ್ಗೆ ಸಪೋರ್ಟ್ ಮಾಡ್ತೀನಿ ಅಂದಾಗ ನನ್ನಲ್ಲಿದ್ದಿದ್ದು ಒಂದೇ ಏನಂದರೆ ಡಿಸಿಪ್ಲಿನ್ ಇಂಕ ಇಷ್ಟೊಂದು ನಾನು ಮೇಲೆ ಬಂದೆ ಅಂತೇಳಿ. ಹಾರ್ಡ್ ವರ್ಕ್ ಕೊಟ್ಟಿದ್ದು ಅವರೇನೆ, ಅದನ್ನ ಹಾರ್ಡ್ ವರ್ಕ್ ನಾನು ಮಾಡಿದ್ದು. ನಾನು ಕೋಚ್ ಹತ್ರ ಇರಬೇಕಾದ್ರೆ ಡಿಸಿಪ್ಲಿನ್ ಮೇನ್ ಇಂಪಾರ್ಟೆಂಟು, ಅದನ್ನು ಮಾತ್ರ ನಾನು ಇದು ಮಾಡ್ತೀನಿ. ಅದು ನಾವೆಷ್ಟು ಡಿಸಿಪ್ಲಿನ್ ಇರ್ತೀರೋ ನಮ್ಮನ್ನು ಅದು ಬರ್ತಾನೇ ಇರುತ್ತೆ ಅದನ್ನು.
ಎರಡೂ ತಂಡಗಳು ಸಹ ಉತ್ತಮವಾದಂತಹ ಪ್ರದರ್ಶನ ನೀಡ್ತಾ ಇದೆ. ಈಗ ಉತ್ತಮವಾದಂತಹ ಉತ್ತಮವಾದಂತಹ
ಗಜ ಸಾಲಗ ಉತ್ತಮವಾದಂತಹ
To wish our both teams. Yes, madam, please proceed to wish our players. I also request teaching and non-teaching both. Nandish sir, Nandish sir, come forward. ಬನ್ರಿ, ಪರವಾಗಿಲ್ಲ, ಇವತ್ತೊಂದಿನ ನಿಮ್ಗೆ ಅವಕಾಶ.
ಅವರಿಂದ ಎದುರಾಳಿಗಳು ಕಾದು ನೋಡೋಣ. ಗಜ ಸಾಲಗ Get ready. Jersey number 5, ಉತ್ತಮವಾದಂತಹ ರೈಡರ್.
Audience and
final ಪಂದ್ಯದಂತೆ ಎರಡು ತಂಡದ
enjoy and encourage. No more, no more.
Ashok ಅವರ ಕಣದಲ್ಲಿ 13-2. ಬದಲಿ ಆಟಗಾರ ಉತ್ತಮವಾದಂತಹ ಕ್ಯಾಚ್.
1+3.
ಈ ಬಾರಿ ನೋಡಬೇಕು. ಮತ್ತೊಮ್ಮೆ ಕಾದು ನೋಡೋಣ. ತಂಡ 15 ಅಂಕ, 41-15, 34 ಅಂಕಗಳ ಅಂತರದಿಂದ ಅಕ್ಷರ ತಂಡ.
ನಮ್ಮ ಕಡೆಯಿಂದ ಆಲ್ the best ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಫ್ಯೂಚರ್ಗೆ ಇದೇ ರೀತಿ ಕಬಡ್ಡಿ ಬೆಳೆಸಿ, ಕಬಡ್ಡಿ ಉಳಿಸಿ ಅಂತ ಕೇಳ್ಕೊಳ್ತೇನೆ.
Good effort, guys. On the captain to come forward. Captain.
First of all, good afternoon to everyone. I don't want to say like much, but thank you for your support. We'll do next better than.
Runner, please. Good entertainment for all the audience.
I have been to this college many times, and this is the first time I'm coming as supporting my students. With our students, they played very well in the first match. I thought that the overconfidence spoiled the second match. And some of the players really one of the rider who played extraordinary, and I have not seen him in the first match. Yeah, no, I did not see. So we did not consider him as much, and we thought, okay, this, yeah. So they gave him like a suspense. So suspense got little bit, he did not get.
Our dignitaries to honor the players.
ಸರ್, ಇಲ್ಲಿ ಬನ್ನಿ.
ಆಮೇಲೆ ಡಿಸ್ಟ್ರಿಬ್ಯೂಟ್ ಮಾಡ್ಕೊಡ್ರಿ ನೀವು.
Very nice.
ನಿಮಗೆಲ್ಲ.
ಸೊ ಹೆಸರನ್ನ
ನಾವು ಇಲ್ಲಿ ಅಕ್ಷರ ಮ್ಯಾನೇಜ್ಮೆಂಟ್ ನಮಗೆ ಟೂರ್ನಮೆಂಟ್ ಆರ್ಗನೈಸ್ ಮಾಡಿದ್ರು, ಅದಕ್ಕೆ ಧನ್ಯವಾದ. ಮತ್ತೆ ಅದ್ರ ಜೊತೆನೆ ನಮ್ ವಿಜೇಶ್ ಅಣ್ಣ ಮತ್ತೆ ನದೀಮ್ ಅಣ್ಣ ಪ್ರಾಕ್ಟೀಸ್ ಕೊಟ್ಟಿದ್ದಕ್ಕೂ ಧನ್ಯವಾದ. ಹಾಗೆ ಇಡೀ ಗ್ರೌಂಡಲ್ಲಿ ನಮ್ ಗರ್ಲ್ಸ್ ಬಾಯ್ಸ್ ಎಲ್ಲರೂ ಚೆನ್ನಾಗಿ ಸಪೋರ್ಟ್ ಮಾಡಿ, ಎಸ್ಪೆಷಲಿ ಗರ್ಲ್ಸ್, ಅದಕ್ಕೆಲ್ಲ ಧನ್ಯವಾದ. ಅಂದ್ರೆ ಅವರು ಫಸ್ಟ್ ಮ್ಯಾಚ್ ನೋಡೋ ಟಫ್ ಅನ್ಸ್ತು, ಆದ್ರೆ ನಾವು ಭಯ ಬಿದ್ದಿಲ್ಲ, ಕಾನ್ಫಿಡೆನ್ಸ್ ಅಲ್ಲಿ ಆಡಿದ್ವಿ. ನದೀಮಣ್ಣ ಮತ್ತೆ ವಿಜೇಶ್ ಅಣ್ಣ ಅಂತಿದ್ರು ಭಯ ಬೀಳ್ಬೇಡ್ರಿ ಅಂತ. ಅದರಿಂದಾನೇ ನಾವು ಲೈಕ್ ಕಾನ್ಫಿಡೆನ್ಸ್ ಇಂದ ಆಡಿದ್ದಕ್ಕೆ ನಾವು ಗೆದ್ದಿರೋದು.
The team coach Brijesh sir and Nadif, and as well as management who organized this beautiful event, as well as I come to you, keep doing this.
ಇಡೀ ಗ್ರೌಂಡಲ್ಲಿ ನಮ್ ಗರ್ಲ್ಸ್ ಬಾಯ್ಸ್ ಎಲ್ಲರೂ ಚೆನ್ನಾಗಿ ಸಪೋರ್ಟ್ ಮಾಡಿ, ಎಸ್ಪೆಷಲಿ ಗರ್ಲ್ಸ್, ಅದಕ್ಕೆಲ್ಲ ಧನ್ಯವಾದ.
ಎಲ್ರಿಗೂ ನಮಸ್ಕಾರ. ಫೋಕಸ್ 2025 ನವೆಂಬರ್ 18 ಮತ್ತು 19 ಅಕ್ಷರ ಪದವಿ ಮತ್ತು ಪದವಿ ಪೂರ್ವ ಕಾಲೇಜಿನಲ್ಲಿ ಆಯೋಜನೆ ಮಾಡಿದ್ವಿ. ಸೊ ಈ ಕಾರ್ಯಕ್ರಮಕ್ಕೆ ಸುಮಾರು ಆನೇಕಲ್ ತಾಲೂಕಿನ ಎಲ್ಲ ಕಾಲೇಜುಗಳನ್ನು ಇನ್ವೈಟ್ ಮಾಡಿದ್ವಿ. ಸೊ ಅದರಲ್ಲಿ ಬಂದಂತಹ ಸುಮಾರು ಕಾಲೇಜುಗಳ ಪೈಕಿ ಸುರಾನ ಮತ್ತು ಅಕ್ಷರ ಇವೆರಡರ ನಡುವೆ ತೀವ್ರ ಪೈಪೋಟಿ ಪ್ರಾರಂಭವಾಗಿ ಥ್ರೋಬಾಲ್ ಮತ್ತು ಕಬಡ್ಡಿ ಎರಡೂ ಪಂದ್ಯಗಳಲ್ಲಿ ಸುರಾನ ಕಾಲೇಜು ದ್ವಿತೀಯ ಸ್ಥಾನವನ್ನು ಹಂಚಿಕೊಂಡ್ರೆ ಅಕ್ಷರ ತಂಡಗಳು ಪ್ರಥಮ ಸ್ಥಾನವನ್ನು ಹಂಚಿಕೊಂಡಿದ್ದಾವೆ. ಈ ಫೋಕಸ್ ಕಾರ್ಯಕ್ರಮ ಸುಮಾರು 7-8 ವರ್ಷಗಳಿಂದಲೂ ಸತತವಾಗಿ ನಮ್ಮ ಅಕ್ಷರ ಕಾಲೇಜಿನಲ್ಲಿ ನಡೀತಾ ಬಂದಿದ್ದು, ಇದು ಕ್ರಿಯಾತ್ಮಕವಾಗಿ ಹಾಗೂ ಕ್ರೀಡಾತ್ಮಕವಾಗಿ ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹಿಸುವ ಉದ್ದೇಶದಿಂದ ನಮ್ಮ ಆನೇಕಲ್ ತಾಲೂಕಿನ ಸೆಕೆಂಡ್ PUC ಹಾಗೂ ಪ್ರಥಮ PUC ವಿದ್ಯಾರ್ಥಿಗಳಿಗೋಸ್ಕರ ಮಾಡಿರ್ತಕ್ಕಂತಹ ಒಂದು ಕಾರ್ಯಕ್ರಮ. ಸೊ ಈ ಒಂದು ಕಾರ್ಯಕ್ರಮಕ್ಕೆ ಸಪೋರ್ಟ್ ಮಾಡ್ತಾ ಇರ್ತಕ್ಕಂತಹ ತಾಲೂಕಿನ ಎಲ್ಲ ಕಾಲೇಜುಗಳ ಪ್ರಾಂಶುಪಾಲರು ಹಾಗೂ ಆಡಳಿತ ಮಂಡಳಿ, ವಿದ್ಯಾರ್ಥಿಗಳಿಗೆ ಈ ಮೂಲಕ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಇದಕ್ಕೆ ಸಹಕರಿಸಿದಂತಹ ನಮ್ಮ ಟೀಚರ್ಸ್, ಸಿಬ್ಬಂದಿ ವರ್ಗದವರು ಎಲ್ಲರಿಗೂ ಸಮೇತ ನನ್ನ ಕಡೆಯಿಂದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. Thank you. ಪ್ರಸ್ತುತ ಮೊಬೈಲ್ ರೋಗ ಅಂತಕ್ಕಂಥದ್ದು ಜಾಸ್ತಿ ಆಗಿರೋದ್ರಿಂದ ಮಕ್ಕಳು ಶಾರೀರಿಕವಾಗಿ ತಮ್ಮ ಒಂದು ಆಟಗಳಿಗೆ ಬದಲಾಗಿ ಅವರು ಮಾನಸಿಕವಾಗಿ ಫೋನ್ಗಳಿಗೆ ಅಡಿಕ್ಟ್ ಆಗ್ತಾ ಇದ್ದಾರೆ. ಇದರ ಜೊತೆಗೆ ಇನ್ನೊಂದು ಏನಪ್ಪ ಅಂತಂದರೆ, ಜಿಮ್ಗಳಿಗೆ ಹೋದರೆ ನಾವು ಶಾರೀರಿಕವಾಗಿ ಫಿಟ್ ಆಗ್ತೀವಿ ಅಂತಕ್ಕಂಥ ಒಂದು ಮನೋಭಾವ ಜಾಸ್ತಿ ವಯಸ್ಕರಲ್ಲಿ ಜಾಸ್ತಿ ಆಗ್ತಾ ಇರೋದ್ರಿಂದ ಅದನ್ನು ನಾವು ಶಾಲಾ ಕಾಲೇಜುಗಳಲ್ಲಿ ಮನಸ್ಸಿಗೆ ತುಂಬಬೇಕು, ಮಕ್ಕಳಿಗೆ ನಾಟುವಂತೆ ಹೇಳಬೇಕು. ಹಾಗೆ ಕ್ರೀಡೆಗಳಲ್ಲಿ ಭಾಗವಹಿಸೋದಕ್ಕೆ ಹೆಚ್ಚು ಪ್ರೋತ್ಸಾಹವನ್ನು ಕೊಡಬೇಕು. ಬಟ್ ನೀವು ಹೇಳಿದಾಗೆ ಅದು ಕಡಿಮೆನೇ ಆಗ್ತಾ ಇದೆ, ಕಡಿಮೆ ಆಗ್ತಾ ಇದೆ. ಅದಕ್ಕೆ ಕಾರಣಗಳನ್ನು ಹುಡುಕ್ತಾ ಇದ್ದೀವಿ ನಾವು ಸಹ ಟೀಚರ್ಸ್ ಆಗಿ. ಹಾಗೆ ಸೋತಂತಹ ಮಕ್ಕಳು ಅನ್ನೋದಕ್ಕಿಂತ ಕೆಲವೊಂದು ಅಂಕಗಳಲ್ಲಿ ಅವರು ಹಿಂದುಳಿದಿರ್ತಾರೆ. ಸೊ ಅಂತಹ ಮಕ್ಕಳು ಮತ್ತೆ ಮುಂದಿನ ಆಟಗಳಲ್ಲಿ ಮುಂದಿನ ತಂಡಗಳನ್ನು ಎದುರಿಸಬೇಕಾದ್ರೆ ಅವರೂ ಸಹ ಜಯಶೀಲರಾಗಲಿ, ಹಾಗೆ ಕ್ರೀಡಾತ್ಮಕ ಮನೋಭಾವನ ಸದಾ ಬೆಳೆಸ್ಕೊಂಡಿರಲಿ ಅಂತ ಆಶಿಸ್ತೇನೆ. ಕ್ರೀಡೆ ಅಂತಕ್ಕಂಥದ್ದು ಹೇಗೆ ಶಾರೀರಿಕವಾಗಿ ಒಬ್ಬ ವ್ಯಕ್ತಿಯ ಆರೋಗ್ಯಕ್ಕೆ ಅತ್ಯಂತ ಮುಖ್ಯವಾಗಿರ್ತಕ್ಕಂಥದ್ದು, ಹಾಗೆ ಅವರ ಒಂದು ವೈಯಕ್ತಿಕ ವಿಚಾರಗಳಿಗೂ ಸಮೇತ ಅದು ತುಂಬಾ ಸಹಕಾರಿಯಾಗಿದೆ. ಏಕೆಂದರೆ ಈಗ ಅವರ ವೈಯಕ್ತಿಕವಾಗಿ ಶಾರೀರಿಕವಾಗಿ ಹೇಗೆ ಮುಂದುವರಿತಾರೋ ಹಾಗೆ ಫಾರ್ ಎಕ್ಸಾಂಪಲ್ ಈಗ ಪೊಲೀಸ್ ಇಲಾಖೆ ಅಂತ ತಗೊಳ್ಬೋದು, ರೈಲ್ವೆ ಇಲಾಖೆ ಅಂತ ತಗೋಬೋದು, ಅಥವಾ ಆರ್ಮಿ ಅಂತ ತಗೋಬೋದು. ಇವುಗಳಲ್ಲೆಲ್ಲ ಕ್ರೀಡೆಯಲ್ಲಿ ಮುಂದಿರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ರಿಸರ್ವೇಷನ್ಸ್, ಮೀಸಲಾತಿಗಳನ್ನು ನಾವು ನೋಡ್ತಾ ಹೋಗ್ತೇವೆ. ಆ ಮೀಸಲಾತಿಗಳ ಮುಖಾಂತರ ಮಕ್ಕಳಿಗೆ ಇಂತಿಷ್ಟು ಸೀಟ್ಗಳು ಅಂತ ಹೇಳಿ ರಿಸರ್ವ್ ಮಾಡಿರ್ತಾರೆ. ತನ್ಮೂಲಕ ಅವರು ಉನ್ನತ ಸ್ಥಾನಗಳಿಗೆ ಹೋಗ್ಬೋದು. ಅದರಂತೆ ಅವರು ಜೀವನವೂ ಸಹ ಉತ್ತಮ ರೀತಿಯಲ್ಲಿ ರೂಪುಗೊಳ್ಳೋದಕ್ಕೆ ಸಹಾಯಕವಾಗುತ್ತೆ ಈ ಕ್ರೀಡೆ.
Myself Janani, I am from final year BCom, and I am very happy that our college, Akshara College Management, has organized this Focus 2K25. So I would like to thank my principal, chairman sir, and all other my participants in this sports. So many colleges has participated in this event. In that, I was very happy that Surana College gave most tough competition in this, and we are also very excited, and we also encourage them a lot, and thank you for this.
ಎಲ್ಲರಿಗೂ ಮಧ್ಯಾಹ್ನದ ಶುಭೋದಯ. ನನ್ನ ಹೆಸರು ಸ್ನೇಹ. ನಾನು ಮೊದಲನೆಯ BBAಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದೇನೆ. ನನಗೆ ತುಂಬ ಖುಷಿಯಾಗಿದೆ. ನಮ್ಮ ಕಾಲೇಜಿನಲ್ಲಿ ಪ್ರತಿ ವರ್ಷವೂ ಫೋಕಸನ್ನು ಮಾಡ್ತಾ ಇರ್ತಾರೆ. ಅದರಲ್ಲಿ ನಮ್ಮ ಬಾಯ್ಸ್ ಗರ್ಲ್ಸ್ ಇರುತ್ತೆ. ಅದರಲ್ಲಿ ನಮ್ಮ ಬಾಯ್ಸ್ ಫಸ್ಟು ಗರ್ಲ್ಸ್ ತಂಡ ಇರುತ್ತೆ. ಗರ್ಲ್ಸ್ ತಂಡದಲ್ಲಿ ತುಂಬ ಚೆನ್ನಾಗಿ ಆಡಿ ನಾವು ಪ್ರೋತ್ಸಾಹ ನೀಡಿ ತುಂಬ ಚೆನ್ನಾಗಿ ಆಟಾಡಿದ್ದಾರೆ. ಹಾಗಾಗಿ ನೆಕ್ಸ್ಟ್ ಇವತ್ತು ಕಬಡ್ಡಿ ಇತ್ತು. ಕಬಡ್ಡಿಯಲ್ಲೂ ನಮ್ಮ ಕಾಲೇಜಿನ ಎಲ್ಲ ಬಾಯ್ಸ್ ತುಂಬ ಚೆನ್ನಾಗಿ ಆಡಿದ್ದಾರೆ. ತುಂಬ ತುಂಬ ಖುಷಿ ಆಗ್ತಾ ಇದೆ ನನಗೆ. ಇದು ಅವಕಾಶ ಮಾಡಿಕೊಟ್ಟ ನಮ್ಮ ಕಾಲೇಜಿನ ಎಲ್ಲ ಶಿಕ್ಷಕರು ಮತ್ತು ಮುಖ್ಯ ಶಿಕ್ಷಕರಿಗೂ ಹೃತ್ಪೂರ್ವಕವಾಗಿ ಧನ್ಯವಾದಗಳು.
ಕಾಲೇಜವರು ಮತ್ತು ಬೇರೆ ಕಾಲೇಜವರು ಎಷ್ಟು ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡಿದ್ರು, ಎಷ್ಟು ಚೆನ್ನಾಗಿ ನಾವು ಎಂಕರೇಜ್ ಮಾಡಿಬಿಟ್ಟು ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡಿದ್ರಿ. ಮತ್ತು ಅವ್ರಿಗೆಲ್ಲರಿಗೂ ನಾನು ಧನ್ಯವಾದ ಹೇಳ್ತೀನಿ. ಅವರೆಲ್ಲರೂ ನೆಕ್ಸ್ಟ್ ಫೋಕಸ್ ಮಾಡುವಾಗ ಅವ್ರು ತುಂಬ ಚೆನ್ನಾಗಿ ಮಾಡಬೇಕು ಅಂತ ಅವ್ರಿಗೆಲ್ಲರಿಗೂ ಆಲ್ the best ಹೇಳ್ತೀನಿ.
ನಮಗೆ ಟಫ್ ಫೈಟ್ ಕೊಟ್ಟರು ಆ್ಯಂಡ್ ನಾವು ವಿನ್ ಆದ್ವಿ. ಆ್ಯಂಡ್ ಈ ಫೋಕಸ್ನ ಆರ್ಗನೈಸ್ ಮಾಡಿರೋ ಅಕ್ಷರ ಕಾಲೇಜ್ ಡಿಪಾರ್ಟ್ಮೆಂಟ್ಗೆ ಆ್ಯಂಡ್ ಮ್ಯಾನೇಜ್ಮೆಂಟ್ಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನಮಗೆ ಇಷ್ಟು ಪ್ರೋತ್ಸಾಹ ಕೊಟ್ಟ ಎಲ್ಲರಿಗೂ thank you. And Nadeem sir and Brijesh sir ನಮಗೆ ಕೋಚ್ ಆಗಿದ್ದರು. ಆ್ಯಂಡ್ ಅವ್ರಿಗೂ ಕೂಡ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಬರೀ ಒಂದು ಲೈಫಲ್ಲಿ ಬರೀ ಸ್ಟಡೀಸೇ ಅಲ್ಲ, ಸ್ಪೋರ್ಟ್ಸ್ ಅನ್ನೋದು ಕೂಡ ನಮಗೆ ತುಂಬ ಮುಖ್ಯ. ಸ್ಪೋರ್ಟ್ಸಿಂದ ನಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಆ್ಯಂಡ್ ಎಲ್ಲರೂ ಸ್ಪೋರ್ಟ್ಸ್ನ ನಿಮ್ಮ ಲೈಫಲ್ಲಿ ಅಳವಡಿಸ್ಕೊಳ್ರಿ. ಆ್ಯಂಡ್ ಚೆನ್ನಾಗಿ ಆಡಿ, all the best, thank you.
ಸುಮಾರು 7ರಿಂದ 8 ವರ್ಷಗಳಿಂದ ನಮ್ಮ ಕಾಲೇಜಿನಲ್ಲಿ ಕೇವಲ ಫಲಿತಾಂಶವಲ್ಲದೆ ಆಸಕ್ತಿ ಇರಬೇಕು, ಕ್ರೀಡೆಯಲ್ಲಿ ಆಸಕ್ತಿ ಇರುವಂತಹ ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹಿಸೋದು ನಮ್ಮ ಕಾಲೇಜಿನ ಸಂಸ್ಥೆಯ ಒಂದು ಧ್ಯೇಯ ಆಗಿದೆ. ಅದರಂತೆ ಸುಮಾರು 8 ವರ್ಷಗಳಿಂದ ಪ್ರತಿ ವರ್ಷವೂ ಡಿಗ್ರಿ ಪದವಿ ಮಕ್ಕಳು, PUC ಮಕ್ಕಳಿಗೆ ಫೋಕಸ್ ಎಂಬ ಶೀರ್ಷಿಕೆಯಡಿಯಲ್ಲಿ ಈ ಕ್ರೀಡೆಯನ್ನು ಆಯೋಜಿಸ್ತಾ ಇದ್ದೇವೆ. ಇದರಲ್ಲಿ ನಮ್ಮ ಕಾಲೇಜಿನ ಮಕ್ಕಳು ಮತ್ತು ಸುತ್ತಮುತ್ತಲಿನ ವಿವಿಧ ಕಾಲೇಜಿನ ಮಕ್ಕಳು ಹಾಜರಾಗಿ ಈ ಕ್ರೀಡೆಯಲ್ಲಿ ಭಾಗವಹಿಸಿರ್ತಾರೆ. ಅದರಲ್ಲಿ ನಮ್ಮ ಕಾಲೇಜಿನ ಮಕ್ಕಳು ನಿನ್ನೆ ಮತ್ತು ಇವತ್ತು ಪ್ರಥಮವಾಗಿ ಸ್ಥಾನ ಪಡ್ಕೊಂಡು ಗೆದ್ದಿರ್ತಾರೆ. ಅದರಲ್ಲಿ ಮಹಿಳೆಯರಿಗೆ, ಒಂದು ವಿದ್ಯಾರ್ಥಿನಿಯರಿಗೆ ಥ್ರೋಬಾಲ್ ಕಾಂಪಿಟೇಷನ್ ಇತ್ತು, ಹುಡುಗರಿಗೆ ಕಬಡ್ಡಿ ಕಾಂಪಿಟೇಷನ್ ಇತ್ತು. ಎರಡೂ ಕ್ರೀಡೆಯಲ್ಲೂ ಸಹ ನಮ್ಮ ಕಾಲೇಜಿನ ಮಕ್ಕಳು ಉತ್ತಮವಾಗಿ ಪ್ರದರ್ಶನ ನೀಡಿ ಗೆಲುವನ್ನು ಸಾಧಿಸಿದ್ದಾರೆ. ಎಲ್ಲ ಮಕ್ಕಳಿಗೂ ಮತ್ತು ಇಲ್ಲಿ ಹಾಜರಾಗಿದ್ದಂಥ ಎಲ್ಲ ವಿದ್ಯಾರ್ಥಿಗಳಿಗೂ ಮತ್ತು ಆ ಕಾಲೇಜಿನ ಸಂಸ್ಥಾಪಕರಿಗೂ, ಪ್ರಾಂಶುಪಾಲರಿಗೂ ನನ್ನ ಕಡೆಯಿಂದ ಧನ್ಯವಾದವನ್ನು ಹೇಳ್ತೀನಿ. Thank you.